ನಾವೆಲ್ಲರೂ ಕೂಡ ಪ್ರತಿದಿನ ಸ್ನಾನ ಮಾಡ್ತೀವಿ, ದೇಹವನ್ನು ಶುದ್ಧಿ ಮಾಡಿಕೊಳ್ಬೇಕಪ್ಪ, ಘಮ್ ಅನ್ಬೇಕು ದೇಹ, ದೇಹ ಶುಚಿಯಾಗಿರಬೇಕು ಸರ್. ನಾನು ಭಾಳ ಕ್ಲೀನ್ಗೆ ಭಾಳ ಒತ್ತು ಕೊಡ್ತೀನಿ ಸರ್, ಒಂದೆರಡು ದಿವಸ ಬಟ್ಟೆ ಚೇಂಜ್ ಮಾಡ್ತೀನಿ, ಒಂದೊಂದು ಗಂಟೆಗೂ ಒಂದೊಂದು ಬಟ್ಟೆ ಚೇಂಜ್ ಮಾಡ್ತೀನಿ ಸರ್, ದಿವಸಕ್ಕೆ 2 ಸತಿ ಸ್ನಾನ ಮಾಡ್ತೀನಿ ಸರ್. ಸರ್ ನಾನು ನೋಡ್ಕೊಳ್ಳೋ ಪರ್ಫ್ಯೂಮ್ ಸರ್, 1000 ರೂಪಾಯಿ ಒಂದು ಪರ್ಫ್ಯೂಮ್. ಅಂದರೆ ಇದೆಲ್ಲ ದೇಹವನ್ನು ಶುದ್ಧಿ ಮಾಡಿದ್ದಾಯಿತು. ಆದರೆ ಭಗವಂತ ಏನು ಹೇಳ್ತಾನೆ, ದೇಹ ಶುದ್ಧಿ ಮಾಡಿದ್ರೆ ಮುಗೀತಾ? ಇಲ್ಲ. ನಮ್ಮ ಎಲ್ಲ ಪ್ರಾಚೀನರು ಸಾರಿ ಸಾರಿ ಹೇಳಿದ್ದು, ಮನುಷ್ಯನೇ ದೇಹವನ್ನು ಶುದ್ಧೀಕರಿಸಿಕೊಳ್ಳುವುದು ಒಂದು ಭಾಗ, ಆದರೆ ದೇಹ ಶುದ್ಧಿ ಇದ್ದು ಫಲವೇನು? ಅಂತರಂಗ ಹೊಲಸಾಗಿ ಹೋದ ಮೇಲೆ, ಅಂತರಂಗದಲ್ಲಿ ದ್ವೇಷ, ಅಸೂಹೆ, ಅವನು ಬೆಳಿಬಾರ್ದು, ಅಥವಾ ಅವನನ್ನೇನಾದರೂ ಮಾಡಿ ತುಳಿಬೇಕು, ಅಥವಾ ಧೂಮಪಾನ, ಮದ್ಯಪಾನ, ಈ ಹಠ, ಚಟ, ಅಸೂಹೆ, ಕೋಪ, ಕ್ರೋಧ, ಮೋಹ, ಕಾಮ, ಪರಸ್ತ್ರೀ ಸಹವಾಸ, ಪರಪುರುಷರ ಸಹವಾಸ, ಹೀಗೆ ನಿಮ್ಮ ಅಂತರಂಗ ಹೊಲಸಾಗಿ ಹೋಗಿದ್ದು ಹೊರಗಡೆ ಮಾತ್ರ ಒಳ್ಳೆ ಪರ್ಫ್ಯೂಮ್, ಒಳ್ಳೆ ಡ್ರೆಸ್ ಹಾಕೊಂಡು ಓಡಾಡ್ತಿದ್ರೆ ಅದು ನಿಮಗೆ ಶ್ರೇಯಸ್ಸನ್ನುಂಟು ಮಾಡುತ್ತಾ? ಇಲ್ಲ ಅಂತ. ಇದು ಒಂದು ಕಡೆ ಆಗಲಿ. ಇನ್ನೊಂದು, ಈ ಸಮಾಜದ ದೃಷ್ಟಿಯಿಂದ ತಗೊಂಡ್ರೆ ಜಾತಿ, ಧರ್ಮ, ಕುಲ, ಗೋತ್ರ ಎಷ್ಟು ಒಡೆದು ಹೋಗ್ಬಿಟ್ಟಿದೆ ಈ ಸಮಾಜ. ಮನಸ್ಸು ಮನಸ್ಸುಗಳು ಒಂದಾದರೆ ಅದೇ ಬ್ರಹ್ಮಾನಂದ, ಅದೇ ಸ್ವರ್ಗ. ಮನಸ್ಸು ಮನಸ್ಸುಗಳ ನಡುವೆ ಒಡಕು ಬರೋದಿದೆಯಲ್ಲ, ಅದು ದುರಂತ, ಅದು ಅದೇ ನರಕ, ಬೇರೇನೂ ಅಲ್ಲ. ಜಾತಿ, ಕುಲ, ಪಂಗಡ ಇವೆಲ್ಲವನ್ನು ದೂರ ಮಾಡಿ ಹೇಗೆ ಬದುಕಬೇಕು ಮನುಷ್ಯ ಅನ್ನೋದ್ರ ಬಗ್ಗೆ ಬುದ್ಧ ಭಗವಾನರು ಒಂದು ಕಥೆಯನ್ನು, ಬುದ್ಧನ ಜೀವನದಲ್ಲಿ ಒಂದು ಕತೆ ಬರುತ್ತೆ ನೋಡಿ. ಸಿದ್ಧಾರ್ಥ ಇನ್ನು ಬುದ್ಧನಾಗಿಲ್ಲ, ಆತನಿಗೆ ಬಹಳ ದೊಡ್ಡ ವೈರಾಗ್ಯ ಬಂತು. ಮನೆಯನ್ನು ಮಧ್ಯರಾತ್ರಿ ತ್ಯಜಿಸಿದ. ತಾನು ಸತ್ಯವನ್ನು ಅರಸಿ ಸತ್ಯವನ್ನು ಹುಡುಕಬೇಕು, ಸತ್ಯವನ್ನು ಕಂಡುಕೊಳ್ಳಬೇಕು. ಈ ಲೋಕ ದುಃಖದಲ್ಲಿ ಯಾಕೆ ಮುಳುಗಿದೆ, ಆ ದುಃಖಕ್ಕೆ ಕಾರಣ ಏನು, ಅದರ ಪರಿಹಾರ ಏನು, ಹೀಗೆ ಲೋಕದ ಹಿತಕ್ಕೋಸ್ಕರ ಆತ ಅರಮನೆಯನ್ನು ತ್ಯಜಿಸಿದ. ಆಗ ಸಿದ್ಧಾರ್ಥ ಆಗಿದ್ದ, ಮುಂದೆ ಆತ ಬುದ್ಧ ಆದ. ಆದರೆ ಈ ಬುದ್ಧ ಆಗೋಕ್ಕಿಂತ ಮುಂಚೆ ಜ್ಞಾನೋದಯ ಇನ್ನೂ ಆಗಿರಲಿಲ್ಲ. ಅಲಿತಾ ಇದ್ದ ಗುರುಗಳ ಬಳಿ, ಎಲ್ಲಿ ಸತ್ಯವನ್ನ ಸಿದ್ಧಿಸಿಕೊಳ್ಳುವ ಮಾರ್ಗ ಏನು, ಅದಕ್ಕೆ ತಪಸ್ಸು ಮಾಡಬೇಕಾ, ಉಪವಾಸ ಮಾಡಬೇಕಾ, ಯೋಗ ಮಾಡಬೇಕಾ, ಏನು ಮಾಡಬೇಕು?
ಸತ್ಯವನ್ನು ಸಾಕ್ಷಾತ್ಕಾರ ಮಾಡಿಕೊಳ್ಳಿಕ್ಕೆ ನಾನು ಏನು ಮಾಡಬೇಕು ಅನ್ನೋ ಈ ಅಲೆದಾಟದಲ್ಲಿದ್ದ ಸಮಯದಲ್ಲಿ ಅವನ ಜೀವನದಲ್ಲಿ ಒಂದು ಘಟನೆ ನಡೆಯುತ್ತೆ. ನೋಡಿ, ಹೀಗೆ ಬುದ್ಧ, ಯಾಕಂದರೆ ಅವಾಗ ಬಸ್ಸು, ಕಾರು, ಓಲೋ, ಆಟೋ ಏನೂ ಇರಲಿಲ್ಲ. ಬುದ್ಧ ಭಗವಾನರ ಜೀವನ ಯಾಕೆ ಶ್ರೇಷ್ಠವಾಗಿ ನಿಲ್ಲುತ್ತೆ ಅಂದರೆ, ಆ ಏನೂ ವೈಜ್ಞಾನಿಕವಾಗಿ ಯಾವ ವಾಹನಗಳ ವ್ಯವಸ್ಥೆ ಏನೂ ಇಲ್ಲದ ಸಮಯದಲ್ಲಿ ಕಾಲ್ನಡಿಗೆಯಲ್ಲಿ ದೇಶ ದೇಶವನ್ನು, ಊರೂರನ್ನು ಸುತ್ತಿ ಜ್ಞಾನವನ್ನು ಪ್ರಚಾರ ಮಾಡಿ ಸಮಾನತೆಯನ್ನು ಪ್ರಚಾರ ಮಾಡುವುದರಲ್ಲ, ಆ ಮಹಾನುಭಾವನನ್ನು ನಾವು ಸ್ಮರಿಸಬೇಕು. ಹೀಗೆ ಇನ್ನೂ ಜ್ಞಾನೋದಯ ಆಗಿಲ್ಲ, ಬುದ್ಧನ ಹೆಸರು ಇನ್ನೂ ಅಷ್ಟು ಫೇಮಸ್ ಆಗಿಲ್ಲ, ಅಥವಾ ಎಲ್ಲೂ ಆತನ ಮಹಿಮೆಯ ಬಗ್ಗೆ ಇನ್ನೂ ಅಷ್ಟು ಗೊತ್ತಿಲ್ಲ. ಆ ಸಮಯದಲ್ಲಿ ಬುದ್ಧ ಭಗವಾನರು ಒಂದು ಕಡೆ ನಡ್ಕೊಂಡು ಹೋಗಬೇಕಾದ್ರೆ ಊರ ಹೊರಗಡೆ ಒಬ್ಬರು ನೋಡ್ಲಿಕ್ಕೂ ಒಬ್ಬರಿಲ್ಲ, ಆ ಜನರೇ ಇಲ್ಲದ ಆ ಪ್ರದೇಶದಲ್ಲಿ ಬುದ್ಧ ಭಗವಾನರು ಆಯಾಸವಾಗಿ ಹಸಿವಿನಿಂದ ಓಡಾಡಿ ಓಡಾಡಿ ಸುಸ್ತಾಗಿ ಒಂದು ಕಡೆ ಮೂರ್ಛೆ ತಪ್ಪಿ ಬಿದ್ದು ಹೋಗ್ಬಿಡ್ತಾರೆ. ಹಾಗೆ ಬಿದ್ದು ಹೋದಾಗ ಅಲ್ಲೇ ಒಬ್ಬ ಶೂದ್ರ ಹುಡುಗ, ಅಂದರೆ ಸಮಾಜದ ದೃಷ್ಟಿಯಲ್ಲಿ ಕೆಳಜಾತಿಯ ಒಬ್ಬ ಹುಡುಗ ಕುರಿ ಮೇಯಿಸ್ತಾ ಇರ್ತಾನೆ. ಬುದ್ಧ ಭಗವಾನರು ಮೂರ್ಛೆ ಹೋಗಿ ಆಯಾಸಗೊಂಡು ಬಿದ್ದು ಹೋಗಿದ್ದಾರೆ. ಆ ಶೂದ್ರ ಕುರಿ ಕಾಯುವ ಹುಡುಗ ಆ ಬುದ್ಧ ಭಗವಾನರನ್ನು ನೋಡ್ತಾನೆ. ಅಯ್ಯೋ, ಯಾರೋ ಮಹಾನ್ ಭಾವರು ಬಿದ್ದು ಹೋಗಿದ್ದಾರಲ್ಲ ಅಂತ ಆತ ತಕ್ಷಣ ಅವರನ್ನು ಎತ್ಕೊಂಡು ಬಂದು ಒಂದು ಮರದಡಿ ಮಲಗಿಸಿ ಆ ಮರದ ಕೊಂಬೆಯನ್ನು ಕೆಳಗಡೆ ಎಳೆದು ಅವ್ರ ಮೇಲೆ ಬಿಸಿಲು ಬೀಳದಂತೆ ಅವರಿಗೆ ನೆರಳು ಬರುವಂತೆ ಆ ಕೊಂಬೆಯನ್ನು ಕೆಳಗಡೆ ಎಳೆದು ಇಟ್ಕೊಳ್ತಾನೆ. ಅಷ್ಟೇ ಅಲ್ಲದೆ ತನ್ನ ಕುರಿಯನ್ನು ಕರ್ಕೊಂಡು ಬಂದು ಆ ಕುರಿಯ ಹಾಲನ್ನು ಹಿಂಡಿ ಆ ಹಾಲನ್ನು ಬುದ್ಧ ಭಗವಾನರಿಗೆ ಬಾಯಿಗೆ ಬಿಡ್ತಾನೆ, ಜೊತೆಗೆ ಗಾಳಿ ಬೀಸ್ತಾನೆ. ಇಷ್ಟೆಲ್ಲ ಉಪಚಾರ ಮಾಡಿ ಆದಮೇಲೆ ಬುದ್ಧ ಭಗವಾನರಿಗೆ ಎಚ್ಚರವಾಗುತ್ತೆ. ಬುದ್ಧ ಭಗವಾನರ ಕಣ್ಣುಗಳೇ ಹಾಗೆ, ಅವು ಕರುಣೆಯಿಂದ ತುಂಬಿ ಹೋದ ಕಣ್ಣುಗಳು. ಆ ಕುರಿ ಕಾಯುವ ಹುಡುಗನ ಆ ಉಪಚಾರವನ್ನು ನೋಡಿ ಬುದ್ಧ ಭಗವಾನರು ಶರಣಾಗಿ ಬಿಡ್ತಾರೆ. ಅಯ್ಯ ಮಹಾನುಭಾವ, ನನ್ನ ಜೀವವನ್ನು ಕಾಪಾಡದೆ, ನೀನೇ ನನ್ನ ನಿಜವಾದ ಬಂಧು ಅಂತ ಹೇಳ್ತಾರೆ ಬುದ್ಧ ಭಗವಾನರು. ಹಾಗೆ ಬುದ್ಧ ಭಗವಾನರು ಮೂರ್ಛೆ ತಪ್ಪಿ ಬಿದ್ದು ಎಚ್ಚರಗೊಂಡಿದ್ದೇ ತಡ, ಈ ಶೂದ್ರ ಹುಡುಗ ಭಯದಿಂದ ಹಿಂದಕ್ಕೆ ಹೋಗ್ಬಿಡ್ತಾನೆ. ಬುದ್ಧ ಭಗವಾನರನ್ನಲ್ಲೇ ಬಿಟ್ಟು ಹಿಂದೆ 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 ಹೋಗಿ ಕೈ ಮುಕ್ಕೊಂಡು ನಿಂತ್ಕೊಂಡ್ಬಿಡ್ತಾನೆ. ಹತ್ರಕ್ಕೆ ಬಾರಪ್ಪ ಅಂತ ಬುದ್ಧ ಭಗವಾನರು ಕರೆದ್ರು ಕೂಡ, ಇಲ್ಲ ಸ್ವಾಮಿ, ನಾನೊಬ್ಬ ಶೂದ್ರ, ನಿಮ್ಮಂಥವ್ರ ಹತ್ರಕ್ಕೆ ಬರೋದೇ ತಪ್ಪು, ಅಂಥದ್ರಲ್ಲಿ ನಿಮ್ಮನ್ನೆಲ್ಲ ಮುಟ್ಟಿಬಿಟ್ಟೆ ನಾನು, ನನ್ನನ್ನು ಕ್ಷಮಿಸಿ, ನಾನು ದೂರನೇ ಇರ್ತೀನಿ ಅಂತ ದೂರ ನಿಂತ್ಕೊಂಡ್ಬಿಟ್ಟ ಆ ಹುಡುಗ.
ಆಗ ಬುದ್ಧ ಭಗವಾನರ ಮೇಲೆದ್ದು ಆ ಹುಡುಗ ಬರೆದಿದ್ರೇನು, ಬುದ್ಧ ಭಗವಾನರೇ ಆ ಹುಡುಗನ ಬಳಿ ಹೋಗುತ್ತಾರೆ. ನೋಡಿ, ಇದೊಂದು ಅದ್ಭುತ ಜೀವನ ಪಾಠ. ಕೆಲವೊಬ್ಬರು ಭಯದಿಂದಲೋ ಇನ್ಯಾವುದೋ ಕೀಳಿರಿಮೆಯಿಂದಲೋ, ಅಯ್ಯೋ ನಾವು ಅವರು ಹಂತಕ್ಕೆ ಹೋಗ್ಲಿಕ್ಕಾಗಲ್ಲಪ್ಪ, ಅವರು ದೊಡ್ಡವರು, ದೊಡ್ಡ ಜಾತಿಯವರು, ಈ ಕಾರಣಗಳಿಂದ ಕೆಲವು ಸಜ್ಜನರು ನಮ್ಮಿಂದ ದೂರ ಉಳಿದಾಗ ಅವರು ಬರೆದಿದ್ರೆ ನಾವೇ ಹೋಗಬೇಕು, ಅವರನ್ನು ಉದ್ಧಾರ ಮಾಡಬೇಕು. ಹಾಗೆ ಬುದ್ಧ ಭಗವಾನರು ಆ ಹುಡುಗ ಹೇಳ್ದ, ನಾನು ಶೂದ್ರ ಸ್ವಾಮಿ, ನಾನು ನಿಮ್ಮ ಬಳಿ ಬರಬಾರ್ದು, ನಾನು ನಿಮ್ಮನ್ನು ಮುಟ್ಟಿಬಿಟ್ಟೆ, ನನ್ನನ್ನು ಕ್ಷಮಿಸಿ ಅಂದಾಗ ಬುದ್ಧ ಭಗವಾನರೇ ಎದ್ದು ಆ ಹುಡುಗನ ಬಳಿ ಹೋಗ್ತಾರೆ, ಅವನನ್ನು ಆಲಂಗಿಸ್ತಾರೆ, ಅಪ್ಪಿಕೊಳ್ತಾರೆ. ಅಯ್ಯ, ನಾನು ಮೂರ್ಛೆ ಹೋಗಿ ಬಿದ್ದಾಗ ನನಗೆ ಹಾಲುಣಿಸಿ, ನೀರು ಕುಡಿಸಿ, ನನಗೆ ಗಾಳಿಯನ್ನು ಬೀಸಿ ನನ್ನ ಉಪಚಾರ ಮಾಡಿದ್ದೀಯ. ಆ ನಿನ್ನ ದಯೆ, ಆ ನಿನ್ನ ಕರುಣೆ, ಆ ನಿನ್ನ ಪರೋಪಕಾರ ಬುದ್ಧಿ, ನೀನು ಶೂದ್ರ ಅಲ್ಲ, ನೀನು ಬ್ರಾಹ್ಮಣ. ಯಾರಲ್ಲಿ ದಯೆ, ಕರುಣೆ, ಪರೋಪಕಾರದ ಬುದ್ಧಿ ಇದೆಯೋ ಅವನೇ ಬ್ರಾಹ್ಮಣ, ಯಾರಲ್ಲಿ ಅದು ಇಲ್ಲವೋ ಅವನೇ ಶೂದ್ರ. ನೋಡಿ ಅಂತ ಡೆಫಿನೇಷನ್ ಕೊಡ್ತಾರೆ. ಯಾರಿಗೆ ಪರೋಪಕಾರ ಮಾಡುವ ಬುದ್ಧಿ ಇದೆಯೋ, ಯಾರಿಗೆ ದಾನದ ಬುದ್ಧಿ ಇದೆಯೋ, ಉಪಕಾರದ ಬುದ್ಧಿ ಇದೆಯೋ, ಕರುಣೆ, ಅನುಕಂಪ, ಮಮತೆ ಈ ಬುದ್ಧಿಗಳಿದಾವೋ ಅವನೇ ಬ್ರಾಹ್ಮಣ. ಬ್ರಾಹ್ಮಣರ ಮನೆಯಲ್ಲಿ ಹುಟ್ಟಿದ ಕಾರಣಕ್ಕೆ ಬ್ರಾಹ್ಮಣ ಅಲ್ಲ, ಬುದ್ಧಿಯಿಂದ ಬ್ರಾಹ್ಮಣನೇ ಹೊರತು ಹುಟ್ಟಿನಿಂದ ಬ್ರಾಹ್ಮಣ ಆಗಬಾರದು. ಬ್ರಾಹ್ಮಣನ ಮನೆಯಲ್ಲಿ ಯಾರೋ ಒಬ್ಬ ಅಯೋಗ್ಯ ಹುಟ್ಟದ, ಒಬ್ಬ ಕಾಮುಕ ಹುಟ್ಟದ, ಒಬ್ಬ ನೀಚ ಹುಟ್ಟದ, ಅಯ್ಯೋ ಇವನು ಬ್ರಾಹ್ಮಣರ ಮಗ ಕಣಪ್ಪ ಅಂತ ಅವನೊಂದು ಬ್ರಾಹ್ಮಣ ಅನ್ನೋದಕ್ಕೆ ದೊಡ್ಡ ಅರ್ಥ ಇದೆ ಸ್ವಾಮಿ. ಇವತ್ತಿನ ವ್ಯವಸ್ಥೆ ಹಾಳಾಗಿ ಹೋಗ್ಬಿಟ್ಟಿದೆ ಅದು. ನಾವು ಯುವಜನತೆ ಎಚ್ಚೆತ್ತುಕೊಳ್ಬೇಕು. ಅವನು ಬ್ರಾಹ್ಮಣರ ಮನೆಯವನು ಅನ್ನೋ ಕಾರಣಕ್ಕೆ ಅವನಿಗೆ ಯೋಗ್ಯತೆ ಅಥವಾ ಅವನು ಗೌರವ ಕೊಡೋದಲ್ಲ, ಅವನ ಬುದ್ಧಿ. ಜಾತಿ, ಈ ಪಂಗಡ, ಭೇದ ಭಾವ, ಮೇಲು ಕೀಳು ಇದನ್ನು ಬಿಡಬೇಕು ಅಂತ ಬುದ್ಧ ಭಗವಾನರು ಮಾಡಿದ್ದಂತಹ ಆ ಕ್ರಿಸ್ತಪೂರ್ವದಲ್ಲಿ ಅವರ ಧ್ವನಿ ಎಷ್ಟು ಶ್ರೇಷ್ಠವಾಗಿತ್ತು ಸಮಾನತೆಯ ವಿಚಾರವಾಗಿ. ಆ ಕುರಿ ಕಾಯುವ ಹುಡುಗನನ್ನು ಅಪ್ಕೊಳ್ತಾರೆ, ಅಯ್ಯ ನನ್ನ ಕುರಿತು ನೀನು ದಯೆ ಕರುಣೆಯಿಂದ ನನ್ನ ಹಸಿವನ್ನು ನೀಗಿಸಿದ್ದೀಯ, ನನ್ನ ಹಾರೈಕೆ ಮಾಡಿದ್ದೀಯ, ನೀನು ಬ್ರಾಹ್ಮಣ ಕಣೆಯ, ನೀನು ಶೂದ್ರ ಅಲ್ಲ, ನೀನು ಬ್ರಾಹ್ಮಣ, ಬಾ ಪ್ರೀತಿಯಿಂದ ಅಪ್ಕೋ, ನೀನು ನನ್ನ ನಿಜವಾದ ಬಂಧು ಅಂತ ಬುದ್ಧ ಭಗವಾನರು ಆತನನ್ನು ಅಪ್ಕೊಳ್ತಾರೆ. ಆ ಹುಡುಗ ಅಂಥ ಪ್ರೀತಿಯನ್ನು ಯಾವತ್ತೂ ನೋಡೇ ಇರಲಿಲ್ಲ. ಯಾಕಂದರೆ ಶೂದ್ರ ಅದು ಇದು ಅಂತ ಅವನನ್ನು ಕೆಟ್ಟದಾಗಿ ನೋಡ್ತಾ ಇರೋ ಸಮಾಜದಲ್ಲಿ ಒಬ್ಬ ಮಹಾನುಭಾವ, ಹೇ ನೀನು ಬ್ರಾಹ್ಮಣನಯ್ಯ, ನಿನ್ನ ಬುದ್ಧಿ ಶ್ರೇಷ್ಠವಾದದ್ದು, ನೀನೇ ನಿಜವಾದ ಬ್ರಾಹ್ಮಣ ಅಂತ ಒಬ್ಬ ಮಹಾನ್ ಭಗವಂತನ ಸ್ವರೂಪವಾದ ಬುದ್ಧ ಭಗವಾನನಂತಹ ಮಹಾತ್ಮರು ಏ ನೀನು ಬ್ರಾಹ್ಮಣ ಕಣಯ್ಯ ಅಂತ ಅಪ್ಕೊಂಡಾಗ ಆ ಹುಡುಗನ ಕಣ್ಣಲ್ಲಿ ನೀರು ಬರ್ಲಿಕ್ಕೆ ಶುರುವಾಗುತ್ತೆ. ಅದು ಆನಂದ ಬಾಷ್ಪ. ತಕ್ಷಣ ಬುದ್ಧರ ಕಾಲಿಗೆ ಬಿದ್ದು ಬಿಡ್ತಾನೆ. ಅಯ್ಯ ನನ್ನ ಜೀವನ ಸಾರ್ಥಕ ಆಯಿತು ಅಂತ ಕಾಲಿಗೆ ಬೀಳ್ತಾನೆ ಆ ಹುಡುಗ.
ಆಮೇಲೆ ಮತ್ತೆ ಆ ಕುರಿಮರಿಯ ಅಥವಾ ಆ ಕುರಿಯ ಹಾಲನ್ನು ಹಿಂಡಿ ಬುದ್ಧ ಭಗವಾನರಿಗೆ ಹೊಟ್ಟೆ ತುಂಬ ಆಹಾರವನ್ನು ಕೊಟ್ಟು ಅವರ ಆಶೀರ್ವಾದ ತಗೊಂಡು ಬುದ್ಧ ಭಗವಾನರು ಮುಂದೆ ಹೋಗ್ತಾರೆ. ಅವರ ಆಶೀರ್ವಾದ ತಗೊಂಡ ಈ ಹುಡುಗ ಧನ್ಯನಾದೇ ಅನ್ನೋ ಭಾವನೆಯಲ್ಲಿ ತನ್ನ ಕೆಲಸವನ್ನು ಮುಂದುವರಿಸ್ತಾನೆ. ಇದು ಕತೆ, ಬುದ್ಧನ ಜಾತಕ ಕತೆಗಳಲ್ಲಿ ಬರ್ತಕ್ಕಂತಹ ಒಂದು ಕತೆ. ಈ ಕತೆ ಸ್ವಲ್ಪ ಬದಿಗಿಟ್ಟು ಅದರ ಸಾರಾಂಶವನ್ನು ತಗೊಳ್ಳೋಣ. ಬುದ್ಧ ಭಗವಾನ, ಆ ಮಹಾನುಭಾವ ಬ್ರಾಹ್ಮಣ ಯಾರು, ಶೂದ್ರ ಯಾರು, ಎಷ್ಟು ಅದ್ಭುತವಾದ ಡೆಫಿನೇಷನ್ ಕೊಟ್ಟರು. ಯಾರಿಗೆ ಸಕಲ ಜೀವರಾಶಿಗಳಲ್ಲೂ ಸಕಲ ಜೀವಚರಾವಸ್ತುಗಳಲ್ಲೂ ಕರುಣೆ ಇದೆಯೋ, ಈಗ ಒಂದು ನಾಯಿ ಅಂತ ಅಂದ್ಕೊಂಡು ಮನೆ ಮುಂದೆ ಬಂತು ಅಂದ್ಕೊಳ್ಳಿ, ಆ ನಾಯಿಯ ಹಸಿವು ನಿಮ್ಗೆ ಯಾವಾಗ ಅರ್ಥವಾಗುತ್ತೆ? ನೀನು ಬ್ರಾಹ್ಮಣ, ಹೌದಲ್ವಾ? ಕನಕದಾಸರು ನಮ್ಮ ಅಂದರೆ ಹತ್ತಾರು ನೂರಾರು ವರ್ಷಗಳ ಹಿಂದೆ ಕನಕದಾಸರು ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯನ್ನೇನಾದರೂ ಬಲ್ಲಿರ ಬಲ್ಲಿರ ಅಂತ ಕೇಳಿದ್ರು. ಇನ್ನು ಕ್ರಿಸ್ತ ಪೂರ್ವದಲ್ಲಿ ಬುದ್ಧ ಭಗವಾನರು ಈ ಜಾತಿ ಭೇದ ಪಂಗಡ ಇವೆಲ್ಲವನ್ನು ಮರೆತು ಸಮಾನತೆಯಿಂದ ಬದುಕ್ರಪ್ಪ ಅಂತ ಹೇಳಲಿಕ್ಕೆ ಅವರು ಬಂದರು. ಈ ಕನಕದಾಸರಾಗಿರ್ಬೋದು, ಪುರಂದರದಾಸ ನಮ್ಮ ಬುದ್ಧ ಭಗವಾನರಾಗಿರ್ಬೋದು, ಇವರೆಲ್ಲರೂ ಸಮಾನತೆಯ ಬೀಜವನ್ನು ಬಿತ್ತಲಿಕ್ಕೆ ಬಂದವರು. ನಾವೇನು ಮಾಡಿಬಿಟ್ಟಿದ್ದೀವಿ? ಈಗ ನಮ್ಮ ಸ್ವಾಮೀಜಿಗಳು, ನಮ್ಮ ಜಾತಿಗೊಬ್ಬೊಬ್ಬರು ಸ್ವಾಮೀಜಿ, ಸರಿ ಆಯಿತು, ಜಾತಿಯನ್ನು ಮುಂದೆ ತರಲಿಕ್ಕೆ ಏನು ಸ್ವಾಮೀಜಿಗಳು. ಆದರೆ ಯಾವ ಸ್ವಾಮೀಜಿ ಕೇವಲ ಜಾತಿ ಯಾವುದೋ ಒಂದು ಜಾಗದ ಜನರಿಗೋಸ್ಕರ, ಒಂದು ವರ್ಗದ ಜನರಿಗೋಸ್ಕರ ನಾನಿದ್ದೀನಿ ಅಂತ ಸ್ವಾಮೀಜಿ ಆಗ್ಲಿಕ್ಕೆ ಹೇಗೆ ಸಾಧ್ಯ? ಇಡೀ ಜಗತ್ತನ್ನು ತನ್ನ ಕುಟುಂಬ ಅಂತ ಭಾವಿಸಿದವನು ಆತ ಮಹಾತ್ಮನಾಗಬಲ್ಲ. ಇವರು ನನ್ನ ಜಾತಿಯವರು, ಇವ್ರಿಗೆ ಬಿಟ್ಟು ಇನ್ನು ಮಿಕ್ಕಿದವ್ರಿಗೆ ಯಾರಿಗೂ ಅದು ಸಿಗಬಾರ್ದು ಅಂತ ಅನ್ನೋದಾದ್ರೆ ನೀನು ಹೇಗೆ ಸ್ವಾಮೀಜಿ ಆಗ್ತೀಯ? ಅಂದರೆ ಈ ಸ್ವಾಮೀಜಿ ಅನ್ನೋದು ಕಾವಿಯಿಂದ ಬರುವಂಥದ್ದಲ್ಲ, ಅದು ಸ್ವಯಂ ಆ ವಿಶಾಲ ಮನಸ್ಥಿತಿಯಿಂದ ಬರ್ತಕ್ಕಂಥದ್ದು, ಹೌದಲ್ವಾ? ವಸುದೈವ ಕುಟುಂಬಕಂ ಅಂತ ಯಾಕೆ ಹೇಳಿದ್ರು? ಸ್ವಜಾತಿ ಕುಟುಂಬಕಂ ಅಂತ ಹೇಳಿದ್ರ? ಇಲ್ಲ, ವಸುದೈವ ಕುಟುಂಬಕಂ, ಇಡೀ ಲೋಕೋ ಸಮಸ್ತ ಸುಖಿನೋ ಭವಂತು, ಲೋಕಕ್ಕೋಸ್ಕರ ನನ್ನ ಬದುಕು ಇರಬೇಕು ಅಂತ. ಬುದ್ಧ ಭಗವಾನರು ಬೌದ್ಧರಿಗೆ ಮಾತ್ರ ಹೊಡೆದಾಡಿದ್ರ? ಇಲ್ಲ. ಕನಕದಾಸರು ಬ್ರಾಹ್ಮಣರಿಗೆ ಮಾತ್ರ ಅಥವಾ ವಿಷ್ಣು ಭಕ್ತರಿಗೆ ಮಾತ್ರ ಸಂದೇಶ ಕೊಟ್ರ? ಇಲ್ಲ.
ಯಾರ್ಯಾರು ಮಹಾತ್ಮರಾಗಿದ್ದಾರೋ ಅವರು ಲೋಕವನ್ನು ತನ್ನ ಮನೆ ಎಂದುಕೊಂಡವರು, ಲೋಕದ ಜನಗಳನ್ನು ತನ್ನ ಬಂಧುಗಳು ಅಂದುಕೊಂಡವರು. ಯಾರ್ಯಾರ ಜಾತಿಗಿದ್ದಾರೋ ಅವರು ಒಂದು ಹಂತ ಆದಮೇಲೆ ಅವ್ರನ್ನ ಸಮಾಜ ಮರೆತು ಬಿಡುತ್ತೆ. ಇರಲಿ, ಈ ವಿಚಾರವಾಗಿ ದೇಹವನ್ನು ಮಡಿ ಮಾಡಿದ್ದು ಸಾಕು ಕಣ್ರಪ್ಪ, ಸ್ವಲ್ಪ ಮನಸ್ಸನ್ನೂ ಕೂಡ ಶುದ್ಧ ಮಾಡಿ ಅಂತ ನಮ್ಮ ಮಹಾನುಭಾವರು, ನಮ್ಮ ಮಹಾತ್ಮರು ಹೇಳಿ ಹೋಗಿದ್ದಾರೆ.